ನಾಡಿನ ಸಾಂಸ್ಕೃತಿಕ ನಾಯಕ, ವಿಶ್ವದ ಮಹಾನ್ ಮಾನವತಾವಾದಿ ಬಸವೇಶ್ವರರು ಹನ್ನೆರಡನೇ ಶತಮಾನದಲ್ಲಿಯೇ ನಾಡಿನಲ್ಲಿ ಸಮ ಸಮಾಜ ನಿರ್ಮಾಣಕ್ಕೆ ಶ್ರಮಪಟ್ಟಿದ್ದಾರೆ. ಆದರೆ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷವಾದರೂ ಎಲ್ಲರೂ ಸಮಾನವಾಗಿ ಬದುಕು ಕಟ್ಟಿಕೊಂಡಿದ್ದಾರೆಯೇ ಎಂಬ ಬಗ್ಗೆ ಆತ್ಮವಿಮರ್ಶೆ ಆಗಬೇಕೆಂದು ಶಾಸಕ ಡಾಕ್ಟರ್ ಮಂತರ್ ಗೌಡ ಹೇಳಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಯೋಗದಲ್ಲಿ ನಗರದ ಗಾಂಧಿ ಭವನದಲ್ಲಿ ಬುಧವಾರ ನಡೆದ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸಮಾಜದಲ್ಲಿ ಇಂದಿಗೂ ಕೂಡ ಬಡವರು ಮತ್ತಷ್ಟು ಕಡುಬಡವರಾಗಿ, ಶ್ರೀಮಂತರು ಮತ್ತಷ್ಟು ಶ್ರೀಮಂತರಾಗಿ ಬದುಕು ನಡೆಸ್ತಾ ಇದ್ದಾರೆ. ಆದರೆ ಬಸವಣ್ಣ ಅವರ ಆಶಯ ಈಡೇರಿದೆ ಎಂಬುದನ್ನು ಪ್ರತಿಯೊಬ್ಬರೂ ಚಿಂತಿಸಬೇಕೆಂದು ಡಾಕ್ಟರ್ ಮಂತರ್ ಗೌಡ ಪ್ರತಿಪಾದಿಸಿದರು.
ಮಾತಾಡ್ತಾರೆ ಸರ್, ಅಲ್ಲಿ ಬಸವಣ್ಣ ನೋಡ್ತಾ ಇರ್ತೀವಿ, ಸಿಗರೇಟ್ ಸೇರ್ತಾ ಇರ್ತೀವಿ, ಪಾನ್ ಪರಾಗ್ ಎಸಿತಾ ಇರ್ತೀವಿ, ಅಲ್ಲಿಗೆ ಅಷ್ಟಕ್ಕೆ ಸೀಮಿತ ಆಯ್ತಾ ಇದೆ. ವರ್ಷಕ್ಕೊಂದ್ಸಲಿ ಅವ್ರನ್ನ ನೆನ್ಸ್ಕೊಂಡ್ರೆ ಆಗೋದಿಲ್ಲ. ಹನ್ನೆರಡನೇ ಶತಮಾನದಲ್ಲಿ ಮೀಡಿಯಾ ಇರಲಿಲ್ಲ, ನ್ಯೂಸ್ ಪೇಪರ್ ಇರಲಿಲ್ಲ, ಲಿಖಿತನೂ ಇರಲಿಲ್ಲ ಆ ಟೈಮಲ್ಲಿ. ನನ್ಗೆ ಗೊತ್ತಿಲ್ಲ, ಇನ್ನೂ ಎಲೆಗಳ ಮೇಲೆ ಬರೀತಿದ್ದು ಅಂತ ನನ್ನ ಅಭಿಪ್ರಾಯ, ಇಲ್ಲಾಂದ್ರೆ ಬೇರೆ ರೀತಿಲಿ ಒಂದು ಇದ್ರ ಮೇಲೆ ಬರೀತಿದ್ದು. ಆ ಯಾವ ರೀತಿಲಿ ಪ್ರಾಪಗ್ಯಾಂಡ ಮಾಡಿದ್ರು, ಯಾವ ರೀತಿಲಿ ಪ್ರೊಜೆಕ್ಷನ್ ಮಾಡಿದ್ರು ಆ ದೇವರಿಗೆ ಗೊತ್ತು. ಯಾಕೆ ಅಂತಂದ್ರೆ ಹನ್ನೆರಡನೇ ಶ ಹನ್ನೆರಡನೇ ಶತಮಾನದಲ್ಲಿ ಈ ಜನಸಂಖ್ಯೆನೂ ಇರಲಿಲ್ಲ. ಆ ಇರೋ ಜನಸಂಖ್ಯೆಯಲ್ಲಿ ಒಂದು ಮಾಡಬೇಕು ಅಂತ ಅವಕಾಶ ಅವತ್ತೇ ಮಾಡಿದ್ರು. ಇವತ್ತಿನ ಜನಸಂಖ್ಯೆ ಸಂಖ್ಯೆಯಲ್ಲಿ ಯಾವ ರೀತಿಲಿ ಒಂದು ಮಾಡಬೇಕು ಅಂತ ಅದು ಸಾಧ್ಯವೇ ಇಲ್ಲ ಅಂತ ನನ್ನ ಅಭಿಪ್ರಾಯ. ಬಟ್ ಪ್ರಯತ್ನ ನಿರಂತರವಾಗಿ ನಡಿಬೇಕಿದು. ಯಾಕೆ ಅಂತಂದ್ರೆ ಹಣಕಾಸು ವ್ಯವಸ್ಥೆಯಲ್ಲಿ ನಮ್ಮ ದೇಶ ತುಂಬಾ ವ್ಯತ್ಯಾಸ ಆಗಿದೆ. ಶ್ರೀಮಂತರು ಶ್ರೀಮಂತರಾಗೇ ಉಳ್ಕೊಂಡು ಹೋಯ್ತವ್ರೆ, ಬಡವರು ಬಡವರಿಗೆ ಉಳ್ಕೊಂಡು ಹೋಯ್ತವ್ರೆ. ಆ ಬ್ರಿಡ್ಜ್ ನ ಗ್ಯಾಪ್ ಮಾಡಕ್ಕೆ ಅಂದ್ರೆ ಸಾಧ್ಯವೇ ಆಯ್ತಾ ಇಲ್ಲ. ಆ ಬ್ರಿಡ್ಜ್ ನ ಗ್ಯಾಪ್ ಅಂದ್ರೆ ಅದನ್ನ ತರಬೇಕು ಅಂತ ಮಧ್ಯದಲ್ಲಿ ವಿದ್ಯಾಭ್ಯಾಸ ಮುಖಾಂತರ ನಾವು ಅಂದ್ಕೊಂಡಿದೀವಿ. ಎಷ್ಟೋ ಜನ ವಿದ್ಯಾಭ್ಯಾಸನೂ ಕೊಡ್ಸಿರ್ತೀವಿ, ಡಿಗ್ರಿನೂ ಓದ್ಸಿರ್ತೀವಿ, ಕೆಲಸ ಸಿಕ್ಕಲ್ಲ ಅವ್ರಿಗೆ. ಆ ಕೆಲಸ ಸಿಕ್ಕಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಗೊತ್ತಾ? ಇನ್ನೇನಿಲ್ಲಪ್ಪ, ನಾನು ಈ ಜಾತಿ ಹುಟ್ಟಿದ್ಕೆ ನನಗೆ ಕೆಲಸ ಸಿಕ್ಕಿಲ್ವೋ, ಆ ತರ ಎಲ್ಲ ಯೋಚನೆಗಳು ಶುರುವಾಯ್ತು ನಮ್ಮ ಯುವಕರಿಗೆ. ಆ ರೀತಿಲಿ ಮತ್ತೆ ಮಧ್ಯದಲ್ಲಿ ರಾಜಕೀಯಕ್ಕೆ ಸೇರ್ತಾರೆ ಕೆಲವು ಜನ, ಇಲ್ಲಾಂದ್ರೆ ಏನ್ ಮಾಡ್ತಾರೆ ಕೇಳಿ, ಬೇರೆ ದುರಭ್ಯಾಸಗಳಿಗೆ ಕೈ ಜೋಡಿಸ್ತಾರೆ. ಈ ವಿಚಾರದಲ್ಲಿ ಯುವಕರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ನೇಹಿತರಾಗಿ ಬೆಳಿಬೇಕು, ಒಂದಾಗಿ ಬೆಳಿಬೇಕು. ಜಾತಿ ಧರ್ಮ ಬಿಟ್ಟು ಒಂದಾಗಿ ಬೆಳೆದ್ರೆ ದೇಶ ಮುಂದೆ ಹೋಗ್ಬೇಕು, ಮುಂದೆ ಹೋಗ್ಬೋದು ಅಂತ ನನ್ನ ಅಭಿಪ್ರಾಯ. ನಿರಂತರವಾಗಿ ಸಮಸ್ಯೆ ಬಂದೇ ಬರ್ತವೆ, ಅದೆಲ್ಲಾನು ಸಹಿಸ್ಕೊಂಡು ನೀವು ಹೇಳ್ದಂಗೆ. ಆಮೇಲೆ ನಾವೇನೇ ನಾನೇನ್ ಹೇಳ್ತೀನಿ ಅಂತಂದ್ರೆ, ನನ್ನ ವೈಯಕ್ತಿಕವಾಗಿ ನಾ ಎಲ್ಲ ಕಡೆ ಇದೇ ಹೇಳ್ಕೊಂಡ್ ಬರ್ತಾ ಇರೋದು, ನಾವು ಎಲ್ಲಾ ಧರ್ಮದವರು ಎಲ್ಲಾ ಜಾತಿಯವರು ಒಂದು ಮಾಡ್ಬೇಕು ಅಂತ ನಮ್ಮ ನಮ್ಮ ಉದ್ದೇಶ ಇರ್ಬೇಕು. ರಾಜಕೀಯದ ಏನಾದ್ರೂ ಇರ್ಲಿ, ರಾಜಕೀಯದ ವ್ಯವಸ್ಥೆ ಏನಾಗಿರ್ಲಿ, ನಾವು ಒಂದಾಗಕ್ಕಂತ ಅವಕಾಶ ಮಾಡ್ಬೇಕು. ಅದಕ್ಕೆ ನಮ್ಮ ಮಹಾಸಭಾದ ಮೂರು ಜನ ಹಿರಿಯವರು ಅಂದ್ರೆ.
ಕೊಡ್ಲಿಪೇಟೆಯ ಕಿರಿಕೊಡ್ಲಿ ಮಠದ ಸದಾಶಿವ ಸ್ವಾಮೀಜಿ ಮಾತನಾಡಿ, ಬಸವೇಶ್ವರರ ಸಂದೇಶಗಳು ಇಂದಿಗೂ ಪ್ರಸ್ತುತವಾಗಿದ್ದು, ಪ್ರತಿಯೊಬ್ಬರೂ ಬಸವೇಶ್ವರ ವಚನ ಸಂದೇಶಗಳನ್ನು ತಿಳಿದುಕೊಂಡು ಅದನ್ನು ಪಾಲಿಸುವಂತಾಗಬೇಕೆಂದರು.
ಹನ್ನೆರಡನೇ ಶತಮಾನದ ಚಿಂತನೆಯನ್ನು ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ಹಂಚಿಕೊಳ್ತಾ ಇರ್ತಕ್ಕಂಥದ್ದು.
ಬಹಳಷ್ಟು ನೂರಾರು ವರ್ಷದ ನಂತರವೂ ಕೂಡ ಆ ಒಂದು ಚಿಂತನೆಯಲ್ಲಿ ನಾವು ಭಾಗವಹಿಸೇ ಇರ್ತಕ್ಕಂಥದ್ದು. ಐವತ್ತು ನೂರು ವರ್ಷಗಳ ಹಿಂದೆ ಹೋದ್ರೇ ನಾವು ಯಾವ ರೀತಿ ಆ ಬದುಕನ್ನು ಮಾಡ್ತಾ ಇದ್ರು ಅಂತ ಹೇಳ್ತಕ್ಕಂಥ ಚಿಂತನೆಯಲ್ಲಿ ನೂರಾರು ವರ್ಷಗಳ ಒಂಬೈನೂರು ವರ್ಷಗಳ ಹಿಂದೆ ಇಷ್ಟೆಲ್ಲ ಸಾಮಾಜಿಕವಾಗಿ ಬೇಕಾಗುವಂಥ ಚಿಂತನೆಯನ್ನು ಮಾಡಿದಂಥ ಒಬ್ಬ ವ್ಯಕ್ತಿ ಇದ್ದರು ಅಂತ ಹೇಳ್ತಕ್ಕಂಥದ್ದೇ ಒಂದು ಆಶ್ಚರ್ಯಕರವಾದ ರೀತಿಯಲ್ಲಿ ಇರ್ತಕ್ಕಂಥದ್ದು. ಆ ಒಂದು ನಾಯಕನ ನಾಯಕತ್ವದಲ್ಲಿ ಇಡೀ ಸಮಾಜವನ್ನು, ಸಮಾಜವೆಲ್ಲ ಒಂದೇ ಅಂತ ಹೇಳ್ತಕ್ಕಂಥ ಒಂದು ಚಿಂತನೆಯನ್ನು ತುಂಬಿ ಇಡೀ ಸಮಾಜವನ್ನು ಒಂದುಗೂಡಿಸುವಂಥ, ಏಕೆಂದರೆ ನಾವಾಗಲೇ ಶಾಸಕರು ಹೇಳಿದಾಗೆ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವೆಲ್ಲರೂ ಕೂಡ ಅತ್ಯಂತ ಹೆಚ್ಚು ಶಿಕ್ಷಣವಂತರು ಅಂತ ಹೇಳ್ಕೊಳ್ಳುವಂಥ ಸಂದರ್ಭದಲ್ಲೂ ಕೂಡ ನಾವು ಪರಸ್ಪರ ಜಾತಿಯ ವ್ಯವಸ್ಥೆಯನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಹನ್ನೆರಡನೇ ಶತಮಾನದಲ್ಲಿ ಒಂದು ವೇದ ಮಂತ್ರವನ್ನು ಕೇಳಿದರೆ ಬಹಳ ಅತ್ಯಂತ ಘೋರ ಶಿಕ್ಷೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇದ್ದಂಥ ಸಂದರ್ಭದಲ್ಲಿ ಮೇಲು ಜಾತಿ ಕೀಳು ಜಾತಿಯನ್ನು ಒಂದು ಮಾಡುವಂಥ ಒಂದು ಹೋರಾಟವನ್ನು ಮಾಡಿದಂಥ ಸಾಮಾಜಿಕ ಹರಿಕಾರ ಬಸವಣ್ಣನವರು. ಏನು ಇವತ್ತು ಪಾರ್ಲಿಮೆಂಟ್ ಅಂತ ಹೇಳ್ತಾ ಇದ್ದೀವಿ, ಹನ್ನೆರಡನೇ ಶತಮಾನದಲ್ಲೇ ಆ ಪಾರ್ಲಿಮೆಂಟನ್ನು ಮಾಡಿ ಎಲ್ಲ ಜಾತಿ ಜನಾಂಗದ ವಿಚಾರವಂತರನ್ನ ಕೂರಿಸಿಕೊಂಡು ಒಂದು ಕಡೆ ಆ ವಿಚಾರ ಮಂಡನೆಯನ್ನು ಮಾಡಿ ಅದನ್ನು ಸಮಾಜದಲ್ಲಿ ಯಾವ ರೀತಿ ಆಚರಣೆ ತರಬಹುದು ಅಂತ ಹೇಳ್ತಕ್ಕಂಥ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಏನಾದ್ರು ಇದ್ದರೆ ಅದು ಹನ್ನೆರಡನೇ ಶತಮಾನದಲ್ಲಿ ಮಾತ್ರ ಇರ್ಲಿಕ್ಕೆ ಸಾಧ್ಯ. ಅದನ್ನು ಇವತ್ತೆಲ್ಲರೂ ಕೂಡ ನಾವು ಅನುಕರಣೆ ಮಾಡ್ತಾ ಇರ್ತಕ್ಕಂಥದ್ದು.
ಹೆಚ್ಚುವರಿ ಜಿಲ್ಲಾಧಿಕಾರಿ ಆರ್ ಐಶ್ವರ್ಯ ಮಾತನಾಡಿ, ಬಸವೇಶ್ವರರು ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದ ಮೂಲಕ ಪ್ರತಿಯೊಬ್ಬರೂ ಸಮಾನರು ಎಂಬ ಸಂದೇಶವನ್ನ ಸಾರಿದ್ರು. ಸ್ತ್ರೀಯರಿಗೆ ಸಮಾನ ಅವಕಾಶವನ್ನ ಕಲ್ಪಿಸಿದ್ರು ಎಂದರು.
ವಚನದಲ್ಲಿ ನಾಮಾಮೃತವ ತುಂಬಿ, ನಯನದಲ್ಲಿ ತಮ್ಮ ಮೂರುತಿಯ ತುಂಬಿ, ಕಿವಿಯೊಳು ತಮ್ಮ ಕೀರುತಿಯ ತುಂಬಿ, ಕೂಡಲ ಸಂಗಮ ದೇವ ತಮ್ಮ ಚರಣದೊಳಗಾನು ತುಂಬಿ. ನೋಡಿ ಸ್ನೇಹಿತರೆ, ಬಸವೇಶ್ವರರು ಅಂತ ಹೇಳಿದ್ರೆ ಪುರುಷರು. ಬಸವಣ್ಣನವರು ಒಂದು ನೋಡಿ ಸುಮಾರು ಒಂದು ಸಾವಿರದ ನೂರು ವರ್ಷಗಳಷ್ಟು ಹಿಂದಿನ ಕಾಲದಲ್ಲೇ ಎಂತೆಂಥ ಕ್ರಾಂತಿಗಳನ್ನ ಮಾಡಿದ್ದಾರೆ. ಬಸವಣ್ಣನವರು ಶುರು ಮಾಡಿದಂತಹ ಒಂದು ವಚನ ಕ್ರಾಂತಿ ಕೇವಲ ವಚನ ಸಾಹಿತ್ಯಕ್ಕಷ್ಟೇ ಸೀಮಿತವಾಗಲಿಲ್ಲ. ವಚನ ಕ್ರಾಂತಿ ಅಂತ ಹೇಳಿದ್ರೆ ಭಾರತದ ಸಮಾಜಕ್ಕೆ ಒಂದು ಸಮಗ್ರ ಕ್ರಾಂತಿಯಾಗಿ ಪರಿಣಮಿಸಿತು. ಸಾಹಿತ್ಯ ಕ್ಷೇತ್ರದಲ್ಲಿರಬಹುದು, ನೈತಿಕವಾಗಿ ನಮ್ಮ ನಮಗೆ ದಾರಿಯನ್ನು ತೋರಿಸುವಂತಹ ಕ್ಷೇತ್ರಗಳಲ್ಲೇ ಇರಬಹುದು, ಒಂದು ಧಾರ್ಮಿಕ ಕ್ರಾಂತಿಯಾಗಿ ಇರಬಹುದು, ಅಥವಾ ಭಾರತದ ಶ್ರೇಣೀಕೃತ ಸಮಾಜದಲ್ಲಿ ಮೂಢನಂಬಿಕೆಗಳನ್ನು, ಕಂದಾಚಾರಗಳನ್ನು, ಡಾಂಬಿಕತೆಯನ್ನು ಹೊಡೆದೋಡಿಸುವಂತಹ ಒಂದು ಕ್ರಾಂತಿ ಇರಬಹುದು.
ಮತ್ತೆ ಸ್ತ್ರೀ ಸಮಾನತೆ, ಇವತ್ತು ನಾವು ಏನು ಫೆಮಿನಿಸಮ್ ಅಂತ ಅಂತೀವಿ, ಅದನ್ನ ಸಾವಿರ ವರ್ಷಗಳ ಹಿಂದೆನೆ ನಮ್ಮ ಬಸವಣ್ಣನವರು ಮಾಡಿದ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ಎಂತ ಅದ್ಭುತ ಅಲ್ವಾ?
ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ, ನೀರು ಕಂಡಲಿ ಮುಳುಗುವರಯ್ಯ, ಮರಣ ಕಂಡಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರಣ, ಮೆಚ್ಚಿದವರು ನಿಮ್ಮ ನೇತ ಬಲ್ಲರು ಕೂಡಲ ಸಂಗಮ ದೇವ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣೋ, ಸತ್ಯವ ನುಡಿಯುವುದು ದೇವಲೋಕ, ಮಿಥ್ಯವ ನುಡಿಯುವುದು ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆ ಹೆರಿಗೆದಡೆ ಕಿವಿ ಮೂಗು ಕೊಯ್ಯುವನು, ಹಲವು ದೈವದ ಎಂಜಲು ತಿನ್ನವರ ನೆಂಬೆ ಕೂಡಲ ಸಂಗಮ ದೇವ. ಲೋಕದ ಡೊಂಕು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವನ್ನು ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನವನ್ನು ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರು ಮೆಚ್ಚ ಕೂಡಲ ಸಂಗಮ ದೇವ.
ಸೋಮವಾರಪೇಟೆ ವಿರಕ್ತ ಮಠದ ನಿಶ್ಚಲಾನಂದ ಸ್ವಾಮೀಜಿ ಮಾತನಾಡಿ, ಬಸವಣ್ಣನವರ ವಚನಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡ್ರೆ ಸಾರ್ಥಕ ಜೀವನ ನಡೆಸಲು ಸಾಧ್ಯವಾಗುತ್ತೆ ಎಂದರು. ಶರಣ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕದ ಅಧ್ಯಕ್ಷ ಕೆಎಸ್ ಮೂರ್ತಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಅಧ್ಯಕ್ಷ ಶಿವಪ್ಪ, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ದಿನೇಶ್ ಕುಮಾರ್, ವೀರಶೈವ ಲಿಂಗಾಯತ ಸಮಾಜದ ಪ್ರಧಾನ ಕಾರ್ಯದರ್ಶಿ ಶಾಂಬ ಶಿವಮೂರ್ತಿ, ತಾಲೂಕು ಘಟಕದ ಅಧ್ಯಕ್ಷ ರುದ್ರಪ್ರಸನ್ನ, ಟಿಜಿ ಪ್ರೇಮ್ಕುಮಾರ್, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಪಿಪಿ ಕವಿತಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಕುಮಾರ್, ನಿವೃತ್ತ ಶಿಕ್ಷಕ ಬಿಸಿ ಶಂಕರಯ್ಯ ಈ ಸಂದರ್ಭ ಪಾಲ್ಗೊಂಡಿದ್ದರು.